Buddiya hēḷam'ma nīnu muddu bālakr̥ṣṇanige ಕದ್ದು ಬೆಣ್ಣೆ ಮೆಲುವಾಗ ಕರೆಯೇ ಗೋಪ್ಯಮ್ಮ 7 ಲಕ್ಷ್ಮಿ ನಾರಾಯಣ, ಜಯ ಲಕ್ಷ್ಮಿ ನಾರಾಯಣ, ಲಕ್ಷ್ಮಿ ನಾರಾಯಣ, ಜಯ ಲಕ್ಷ್ಮಿ ನಾರಾಯಣ, ಕಾಲು ಕಾಲು ನಲಿವಾಗ ಧ್ವನಿಪಾಲನಮ್ಮ ಕೆರೆ ನೀರೊಳಗೆ ತಿ ಬಿದ್ದು ತೀಲಿ ಹೋದ ನಮ್ಮ 8 ಲಕ್ಷ್ಮಿ ನಾರಾಯಣ, ಜಯ ಲಕ್ಷ್ಮಿ ನಾರಾಯಣ, ಲಕ್ಷ್ಮಿ ನಾರಾಯಣ, ಜಯ ಲಕ್ಷ್ಮಿ ನಾರಾಯಣ, ಬಾಲರ ಮಂಡೆಗೆ ಹೆಟ್ಟೋದು ಉಚಿತವೇ ನಮ್ಮ ಕೋಲುಕೊಂಡು ಕೊಲ್ಲ ಹೋದರೆ ಓಡಿ ಹೋದ ನಮ್ಮ 9 ಲಕ್ಷ್ಮಿ ನಾರಾಯಣ, ಜಯ ಲಕ್ಷ್ಮಿ ನಾರಾಯಣ, ಲಕ್ಷ್ಮಿ ನಾರಾಯಣ, ಜಯ ಲಕ್ಷ್ಮಿ ನಾರಾಯಣ, ಬಟ್ಟಲೊಳಗಿನ ಹಾಲು ಕುಡಿದಾತನಮ್ಮ ಕಟ್ಟಿದ ಕರುಗಳ ಬಿಚ್ಚಿ ಬಿಟ್ಟು ಹೋದನಮ್ಮ 10 ಲಕ್ಷ್ಮಿ ನಾರಾಯಣ, ಜಯ ಲಕ್ಷ್ಮಿ ನಾರಾಯಣ, ಲಕ್ಷ್ಮಿ ನಾರಾಯಣ, ಜಯ ಲಕ್ಷ್ಮಿ ನಾರಾಯಣ, ಉಟ್ಟ ಸೀರೆ ಸೆಳೆಯುವುದು ಉಚಿತವೇನಮ್ಮ ದಿಟ್ಟತನ ಬೇಡೆಂದು ಹೇಳೆ ಗೋಪ್ಯಮ್ಮ 11 ಲಕ್ಷ್ಮಿ ನಾರಾಯಣ, ಜಯ ಲಕ್ಷ್ಮಿ ನಾರಾಯಣ, ಲಕ್ಷ್ಮಿ ನಾರಾಯಣ, ಜಯ ಲಕ್ಷ್ಮಿ ನಾರಾಯಣ, ಆವಿನ ಹೆಗಲ ಮೇಲೆ ಏರಿ ಬಂದ ನಮ್ಮ ಹಾವಿನಲ್ಲಿ ನಿದ್ದೆಗೆಯ್ಯುವುದು ಉಚಿತವೇ ನಮ್ಮ 12 ಲಕ್ಷ್ಮಿ ನಾರಾಯಣ, ಜಯ ಲಕ್ಷ್ಮಿ ನಾರಾಯಣ, ಲಕ್ಷ್ಮಿ ನಾರಾಯಣ, ಜಯ ಲಕ್ಷ್ಮಿ ನಾರಾಯಣ, ಸಾವಿರ ಪೆಸರುಳ್ಳ ದೇವ ಕಣಮ್ಮ ಭಾವಜ್ಞ ಕಾವೇರಿ ರಂಗ ಕಣಮ್ಮ 13 ಲಕ್ಷ್ಮಿ ನಾರಾಯಣ, ಜಯ ಲಕ್ಷ್ಮಿ ನಾರಾಯಣ, ಲಕ್ಷ್ಮಿ ನಾರಾಯಣ, ಜಯ ಲಕ್ಷ್ಮಿ ನಾರಾಯಣ.